ಎಲ್ರಿಗೂ ನಮಸ್ತೆ, ನಾನು ಮಧುರ. ಇವತ್ತು ಎಲ್ಲ ಗಿಡಗಳಿಗೆ, ಅದು ತರಕಾರಿ ಗಿಡ ಇರ್ಬೋದು, ಹೂವಿನ ಗಿಡ ಇರ್ಬೋದು, ಬೆಸ್ಟ್ ಆಗಿರುವಂಥ ಸುಲಭದಲ್ಲಿ ಮಾಡುವ ಲಿಕ್ವಿಡ್ ಫರ್ಟಿಲೈಸರನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಹಾಕಿ ಒಂದು ವಾರದಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಈಗ ಒಂದೆರಡು ಗ್ಲಾಸ್ ನೀರನ್ನು ಕುದಿಲಿಕ್ಕಿಟ್ಟು ಅದಕ್ಕೆ ಮೂರು ಚಮಚದಷ್ಟು ಚಹಾದ ಹುಡಿಯನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿದಷ್ಟು ಇದರದ್ದು ಅಂಶ ಬಿಟ್ಕೊಳ್ತದಲ್ವ ನೀರಲ್ಲಿ, ಆ ಕಾರಣಕ್ಕೋಸ್ಕರ. ಕುದಿ ಬಂದ ನಂತರ ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು. ನಂತರ ಮಿಕ್ಸಿ ಜಾರಿಗೆ ಒಂದು ನಾಲ್ಕು ಚಮಚದಷ್ಟು ಸಾಸಿವೆ, ಅಡುಗೆಗೆ ಏನು ನಾವು ತರ್ತೇವೆ ಅದನ್ನು ತಗೊಂಡು ಮಿಕ್ಸಿ ಮಾಡಿ ಆದಷ್ಟು ನುಣ್ಣಗೆ ಪೌಡರ್ ಮಾಡಿಕೊಂಡು ತಣ್ಣಗಾದಂತಹ ಚಹಾದ ಡಿಕಾಕ್ಷನ್, ಹಾಗೆಯೇ ನಾವು ಈ ರೀತಿಯಾಗಿ ಏನು ಪುಡಿ ಪುಡಿ ಮಾಡಿಕೊಂಡಿದ್ದೇವೆ ಸಾಸಿವೆ, ಅದನ್ನು ಕೂಡ ಸೇರಿಸಿಕೊಂಡು ಒಂದು ದೊಡ್ಡ ಬಾಟಲ್ನಲ್ಲಿ ತಗೊಂಡಿದ್ದೇನೆ. ನೀವು ಬಕೆಟ್ನಲ್ಲೂ ಕೂಡ ತಗೊಳ್ಬೋದು, ಆದರೆ ಅದು ಏರ್ ಟೈಟ್ ಆಗಿರಬೇಕು, ಅದಕ್ಕೆ ಮುಚ್ಚಳ ಇರಲೇಬೇಕು. ಇಲ್ಲದಿದ್ದರೆ ಈ ಫರ್ಟಿಲೈಸರ್ ಚೆನ್ನಾಗಿ ಆಗೋದಿಲ್ಲ, ಹುಳ ಕೂಡ ಬಂದಿರ್ಬೋದು. ಚೆನ್ನಾಗಿ ಮುಚ್ಚಿ ಇದನ್ನು ಹೀಗೆ ಇಡಬೇಕು, ಮಿನಿಮಮ್ ಐದು ದಿನ ಇಡಬೇಕು. ನೀವು ನೋಡ್ಬೋದು, ನಾವು ತಗೊಂಡ ಪಾತ್ರೆಯ ಕಾಲು ಭಾಗದಷ್ಟಷ್ಟೇ ಇರಬೇಕು. ಪ್ರತಿನಿತ್ಯ ಮುಚ್ಚಳ ಓಪನ್ ಮಾಡ್ತಾ ಇರಬೇಕು ಐದು ದಿನಗಳ ಕಾಲ. ಆಗ ಚೆನ್ನಾಗಿ ಹುಳಿ ಬಂದು ಇದು ಫರ್ಟಿಲೈಸರ್ ತಯಾರಾಗ್ತದೆ. ಅರ್ಧ ಮಗ್ನಷ್ಟು ಈ ಫರ್ಟಿಲೈಸರ್ ತಗೊಂಡು ಅರ್ಧ ಬಕೆಟ್ ನೀರಿಗೆ ಇದನ್ನು ಹಾಕ್ಕೊಂಡು ಡೈಲ್ಯೂಟ್ ಮಾಡಿಕೊಂಡು ನಾವು ಇದನ್ನು ಉಪಯೋಗಿಸಬೇಕು. ಡೈಲ್ಯೂಟ್ ಮಾಡದೆ ಹಾಕಿದರೆ ಗಿಡಕ್ಕೆ ತುಂಬ ಸ್ಟ್ರಾಂಗ್ ಆಗ್ತದೆ. ಆದ ಕಾರಣ ನೀರಿನೊಂದಿಗೆ ಮಿಕ್ಸ್ ಮಾಡಿದ ಫರ್ಟಿಲೈಸರನ್ನು ನಾವು ತರಕಾರಿ ಗಿಡಗಳಿಗೆ, ಹೂವಿನ ಗಿಡಗಳಿಗೆ ಎಲ್ಲದಕ್ಕೂ ಬಳಸ್ಬೋದು. ಹಾಕಿ ಒಂದೇ ವಾರದಲ್ಲಿ ಹೊಸ ಚಿಗುರು ಬರುವುದನ್ನು ನೀವು ಖಂಡಿತ ಗಮನಿಸ್ತೀರಿ. ತರಕಾರಿ ಗಿಡಕ್ಕೂ ತುಂಬ ಒಳ್ಳೆಯದಾಗ್ತದೆ. ನಾನು ತುಂಬ ದಿನದಿಂದ ಈಗ ಇದನ್ನೇ ಯೂಸ್ ಮಾಡ್ತಾ ಇರುವಂಥದ್ದು. ಬೇರೆ ಯಾವ ಫರ್ಟಿಲೈಸರ್ ಕೂಡ ಬೇಕಾಗೋದಿಲ್ಲ. ಎಲ್ಲ ತರಕಾರಿ ಗಿಡಕ್ಕೆ ಇದನ್ನು ಉಪಯೋಗಿಸಿದರೆ ನಿಮಗೆ ಒಳ್ಳೆಯ ಇಳುವರಿ ಕೂಡ ಬರ್ತದೆ. Thank you.